ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿ ಇಂದು ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಪಾದಯಾತ್ರೆ ಮೂಲಕ ಹೊರಡುವ ಭಕ್ತಾದಿಗಳಿಗೆ ಕೋನಾಳ ಗ್ರಾಮಸ್ಥರಿಂದ ಬಹಳ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಕೋನಾಳ ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಭಾವ ಮಾಡದೆ ಸರ್ವ ಜನಾಂಗ ಒಂದೇ ಎಂದು ತಿಳಿದು ಎಲ್ಲರೂ ಒಗ್ಗಟ್ಟಿನಿಂದ ಅನ್ನದಾಸೋಹದ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನೆರವೇರಿಸುತ್ತಾ ಬರುವ ಭಕ್ತಾದಿಗಳಿಗೆ ಎಲ್ಲರನ್ನ ಪ್ರೀತಿಯಿಂದ ಕಾಣುತ್ತಾರೆ. ಯಾವುದೇ ರೀತಿಯ ಕುಂದುಕೊರತೆ ಆಗದಂತೆ ಅಚ್ಚುಕಟ್ಟಾಗಿ ನೋಡಿಕೊಂಡು ಹೋಗುತ್ತಾರೆ. ಇಂದು ಕೊನೆಯ 5ನೇ ದಿನದ ಅನ್ನದಾಸೋಹದ ವ್ಯವಸ್ಥೆ ಇರುವುದರಿಂದ ರಾತ್ರಿ ಪಾದಯಾತ್ರೆ ಮೂಲಕ ಹೊರಡುವ ಭಕ್ತಾದಿಗಳ ಸಂಖ್ಯೆ 1000ಕ್ಕೂ ಮೇಲ್ಪಟ್ಟು ಆಗಮಿಸಿದರು. 5ನೇ ದಿನದ ನಿಮಿತ್ತವಾಗಿ ವಿಶೇಷವಾಗಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಮೂರ್ತಿ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಲಾಯಿತು. ಭಕ್ತಾದಿಗಳಿಂದ ಗ್ರಾಮಸ್ಥರಿಂದ ಭಜನಾ ಮಂಡಳಿಯನ್ನು ಹಮ್ಮಿಕೊಳ್ಳಲಾಯಿತು. ಮಹಿಳೆಯರು, ಸಣ್ಣ ಮಕ್ಕಳು, ವಯಸ್ಸಾದವರು ಈ ಭಜನಾ ಮಂಡಳಿಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಭಜನಾ ಪದಗಳನ್ನು ಕೇಳುತ್ತಾ ಕುಳಿತಿದ್ದರು. ಕೊನೆಯ ದಿನವಾದುದರಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದರು. ವ್ಯವಸ್ಥೆ ಕೂಡ ಹೆಚ್ಚಾಗಿ ಮಾಡಿದರು. ಕೊನೆಯ ದಿನವಾದ್ದರಿಂದ ವಿಶೇಷವಾಗಿ ಹುಗ್ಗಿ, ತುಪ್ಪ, ಜಿಲೇಬಿ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಯಿತು. ಭಕ್ತಾದಿಗಳು ಅಲ್ಲೇ ಉಳಿದುಕೊಳ್ಳುವ, ಮಲಗುವ ವ್ಯವಸ್ಥೆ ಕೂಡ ಮಾಡಲಾಯಿತು ಹಾಗೂ ಬೆಳಗಿನ ಜಾವ ಬಿಸಿ ನೀರಿನ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಕೋನಾಳ ಗ್ರಾಮದ ಗ್ರಾಮಸ್ಥರ ಒಗ್ಗಟ್ಟನ್ನ ಕಂಡು ಪ್ರತಿ ವರ್ಷ ಹಮ್ಮಿಕೊಳ್ಳುವ ಈ ದಾಸೋಹವನ್ನ ಕುರಿತು ಪಾದಯಾತ್ರೆ ಹೋಗುವ ಭಕ್ತಾದಿಗಳು ಗ್ರಾಮಸ್ಥರಿಗೆ ಧನ್ಯವಾದಗಳನ್ನ ತಿಳಿಸಿ ಅವರು ನಿಮ್ಮನ್ನ ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಇನ್ನೂ ಅನೇಕ ಸೇವೆಗಳನ್ನ ಮಾಡಿ ಎಂದು ಆಶೀರ್ವದಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಂತಗೌಡ ಬಂಡೋಡಿ, ಗೋವಿಂದಪ್ಪ ತನಿಖೇದಾರ್, ಬಸನಗೌಡ ಪೊಲೀಸ್ ಪಾಟೀಲ್, SA Gowda, Dan Reddy ಹಾಗೂ ಅನೇಕ ಮುಖಂಡರುಗಳು, ಗ್ರಾಮಸ್ಥರು, ಕಮಿಟಿಯವರು ಉಪಸ್ಥಿತರಿದ್ದರು.
ವೀರಭದ್ರ ಮತ್ತು ಮಲ್ಲಮ್ಮ ರೆಡ್ಡಿ ಮಲ್ಲಮ್ಮನ ಸಂಯುಕ್ತಾಕ್ಷರದಲ್ಲಿ ಈ ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರೆಗಳಿಗೆ ಅನ್ನ ಪ್ರಸಾದವನ್ನು ಅರ್ಪಣೆ ಮಾಡೋದಕ್ಕೆ ಸುಮಾರು ಎಲ್ಲ ಗ್ರಾಮದ ಎಲ್ಲ ಜಾತಿ ಮತಗಳನ್ನ ಪರಿಸರ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ಅತ್ಯಂತ ವ್ಯವಸ್ಥೆ ಮಾಡಿದ್ದಕ್ಕೆ ಪಾದಯಾತ್ರೆಗಳಿಗೆ 15 ಒಂದು ಇದೆ. ಮುಂದಿನ ಎಲ್ಲ ಸದ್ಭಕ್ತ ಗ್ರಾಮ.
ಎಷ್ಟನೇ ದಿನ ಸರ್ ಇದು ಅನ್ನ ಸಂತರ್ಪಣೆ ಮಾಡ್ತಿರೋದು? ಅಂದ್ರೆ ಇವತ್ತು ಯಾವ್ದು ವಿಶೇಷ?
ಉತ್ತಮವಾಗಿ ನಡೆದದ್ದು ಅಂತಂದ್ರೆ ಪೂರ್ವದ ಮೊದಲ ಹಿರಿಯರಲ್ಲಿಂದ ಮೊದಲ ಕಾಲದಾಗ ಇವೆಲ್ಲ ವೆಹಿಕಲ್ ವ್ಯವಸ್ಥೆ ಇರಲಿಲ್ಲ. ಮೊದಲೇನು ನಮ್ಮೂರ ಬಂದ್ರೆ ನಡ್ಕೋ ಸುಮಾರು ಒಂದು 10-20 ವ್ಯವಸ್ಥೆ ಮಾಡಿದ್ರು. ಅವಾಗ ಒಟ್ಟಿಗೆ ಮಾಡಿಲ್ರಿ. ಅವಾಗೇನು ಮನೆಗೆ ಮನೆಗೊಬ್ಬರು ಊರಾಗ ಬಂದು ಊರ್ಲಿಂದ ಇಲ್ಲಿಂದ ಹೋಗ್ತಿರೋದು ಎಲ್ಲ. ಅದು ಈಗ ಅವ್ರು ಏನು ಅಂತಂದ್ರು ಮಾತಾಡಿ ನಮ್ಗೆ ಊರು ಹಳ್ಳಿ 1 ಕಿಲೋಮೀಟರ್ ನಡಿಬೇಕಾಗ್ತದ, ದಯವಿಟ್ಟು ನೀವೇನದಂತಂದ್ರೆ ಇಲ್ಲಿ ರಸ್ತೆ ರೋಡಿಗೆ ಮಾಡಿದ್ರೆ ನಮ್ಗೆ ಅನುಕೂಲ ಇದು.
ಸಾನಗರದಲ್ಲಿ ದಾಸೋಹ ಇರುವುದು ಕೋನಾಳ ಗ್ರಾಮದಲ್ಲಿ. ಈಗ ಕೋನಾಳ ಗ್ರಾಮದಲ್ಲಿ ಅಂದ್ರೆ ಅತ್ಯಂತ ನಮ್ಮ ಭಕ್ತಾದಿಗಳು ನಮ್ಮ ಗ್ರಾಮದಲ್ಲಿ ಎಲ್ಲರೂ ಈಗ ಸಾವಿರಾರು ಕನಿಷ್ಠ ಎಷ್ಟೋ ಜನ ಬರ್ತಾರೆ ಪಾದಯಾತ್ರೆ. ಅವ್ರಿಗೆ ಏನು ಕೊರತೆ ಇಲ್ಲದ ನೋಡ್ಕೊಂತ ಗ್ರಾಮ ಅಂದ್ರೆ ಯಾವುದು? ಕೋನಾಳ. ಇಂಥ ಗ್ರಾಮ ಸಿಗ್ಬೇಕಾದ್ರೆ ನಾವೇನೋ ಹಿಂದೆ ಹಿರಿಯರ್ಲಿಂದ ನಾವು ಈ ಊರಾಗಿ ಹುಟ್ಟಿರ್ಬೇಕು. ಅದಕ್ಕಾಗಿ ಬಹಳಷ್ಟು ಎತ್ತರದಲ್ಲಿ ಇಲ್ಲಿ ನಮ್ಮ ಮುಖ್ಯರಾದ ನಮ್ಮ ಶಾಂತ ಇಡೀ ನಮ್ಮ ಕೋನಾಳ ಗ್ರಾಮದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಮ್ಮಲ್ಲಿ ಗಟ್ಟಲೆ ರೊಕ್ಕಕ್ಕೆ ಬೆಲೆನೇ ಕೊಡಂಗಿಲ್ಲ ನಮ್ಮ ಗ್ರಾಮದ ಅಂತ ಕೆಲಸ ಮಾಡ್ತಾರ.
ಊರು ಭಕ್ತ ಎಲ್ಲಾರು ಅದಾರ ಇಲ್ಲಿ, ಒಬ್ಬರಲ್ಲ. ಎಲ್ಲಾರು.
ಅಂತವರಿಗೆ ನಮ್ಮ ಮಲ್ಲಿಕಾರ್ಜುನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಅವರಲ್ಲಿ ನಾನು ಕಳಕಳಿಯಿಂದ ಬೇಡಿಕೊಳ್ತೇವೆ. ಇಲ್ಲ ನಮ್ಮ ವೀರಭದ್ರ ದೇವರು ನಮ್ಮಿಂದ ಕಾರ್ಯಕ್ರಮ ಮಾಡ್ಲಕತ್ತೀವಿ. ಎಲ್ಲರಿಗೆ ನಮ್ಮ ಯಾವುದೇ ತೊಂದರೆ ಬರ್ಲಾರ್ದಂಗ ಮಲ್ಲಿಕಾರ್ಜುನ ಕಾಪಾಡ.
ಕೆಪ್ಪರು ಕೆಪ್ಪರು.
ಶ್ರೀಶೈಲ ಗಿರಿ ಮಲ್ಲಿಕಾರ್ಜುನವರ ಪ್ರಸಾದವನ್ನು ನಿಮಿತ್ತವಾಗಿ ನಮ್ಮ ಗುರು ಹಿರಿಯರು, ಊರಿನ ಎಲ್ಲಾ ಒಂದು ಶ್ರೀಶೈಲ ಮಲ್ಲಯ್ಯನ ಭಕ್ತಾದಿಗಳು ಈ ಅನ್ನದಾಸೋಹ ಪ್ರಸಾದವನ್ನ ನಿಷ್ಠೆ ಮತ್ತು ಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಬಹಳ ಅದ್ಭುತವಾಗಿ ಇದು ಹೀಗೆ ಮುಂದುವರಿ.
ಯಾವ ಊರು ನಿಮ್ದು? ಕಂಡಿದ್ರಿ ಮೇಡಮ್?
ಇಲ್ಲ, ಪ್ರತಿಯೊಂದು ಎಲ್ಲಾ ಒಂದು ಭಕ್ತಾದಿಗಳು ನಿಮಿತ್ತವಾಗಿ ಒಂದು ಅನ್ನದಾಸೋಹ ಪ್ರಸಾದ ಸುಂದರವಾದ ದೃಶ್ಯವನ್ನ ರಮಣೀಯವಾಗಿ.
ಗ್ರಾಮದಲ್ಲೂ ವಿಶೇಷವಾಗಿ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ, ಬಟ್ ಈ ಗ್ರಾಮದಲ್ಲಿ
ಈ ವಿಶೇಷವಾಗಿ ಅಂದ್ರೆ ಭೇದ ಭಾವ ಇಲ್ಲದೆ ಎಲ್ಲ.
ಕೋನಾಳ ಗ್ರಾಮ ಶ್ರೀಶೈಲ ಪಾದಯಾತ್ರೆಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷ ಅನ್ನ ಸಂತರ್ಪಣೆ ಇಟ್ಟಿದ್ದೇವೆ. ಸದ್ಭಕ್ತಾದಿಗಳು, ಊರದ ಗ್ರಾಮದ ಎಲ್ಲ ಹಿರಿಯರು, ಗುರುಗಳು, ಯುವಕರು. ಇಲ್ಲಿ ಏನಂದ್ರೆ ವಿಶೇಷವಾಗಿ ಈ ವ್ಯವಸ್ಥೆ ಮಾಡಿದ ಕಮಿಟಿಯ ಯುವಕರಿಗೆ ಸಂಪೂರ್ಣ ಗ್ರಾಮದ ವತಿಯಿಂದ ಧನ್ಯವಾದಗಳು.
ಸರ್, ಇನ್ನೊಂದೇನಂದ್ರೆ ಮತ್ತೆ ಸುರ್ಪುರ್ ತಕ್ಕ ಹುಣಸೆ ತಾಲೂಕು ನಾನು ನೋಡಿದ ಮಟ್ಟಿಗೆ ಈ ಕೋನಾಳ ಗ್ರಾಮದಲ್ಲಿ ಅತ್ಯಂತ ವಿಶೇಷವಾಗಿ ಮಾಡ್ತಾರೆ.
ಯಾಕಂದ್ರೆ ಅವರ ಸೇವೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು?
ಏನ್ ಸರ್?
ಸರ್ ಅಂತ ಕೇಳಿದ್ರೆ
ಎಲ್ಲ ಇಲ್ಲಿ ಕೋನಾಳ ಗ್ರಾಮದ ವತಿಯಿಂದ, ಎಲ್ಲ ಗ್ರಾಮದ ವತಿಯಿಂದ ಹಿರಿಯರು ಎಲ್ಲರೂ ಕಲಿತು ಅವ್ರಿಗೆ ವಿಶೇಷವಾಗಿ ಬಿಸಿ ನೀರಿನ ವ್ಯವಸ್ಥೆ, ಮತ್ತೆ ಟಿಫಿನ್ ಆಗಲಿ, ಅವ್ರಿಗೆ ಪ್ರಸಾದ ರೊಟ್ಟಿ, ಚಟ್ನಿ, ಡಾಕ್ಟ್ರುಗಳ ವ್ಯವಸ್ಥೆ ಮಾಡಿದ್ವಿ. ಅವರು ತಮ್ಮ ಸೇವೆಯನ್ನು ಸಲ್ಲಿಸ್ಯಾರ. ಯಾರ್ದು ದುಡ್ಡಿಲ್ಲ, ಏನಿಲ್ಲ. ಅವರ ಸ್ವಂತ ಖರ್ಚಿನಲ್ಲಿ ಅವ್ರ ಪಾದಯಾತ್ರೆಗಳಿಗೆ ಏನಾದರೂ ತೊಂದರೆ ಆದ್ರೆ ಅವರೇ ಸೇವೆ ಮಾಡೋದು. ಅದು ಒಂದು ವಿಶೇಷ ಐತಿ.
ಸರ್, ಟೋಟಲಿ ಎಷ್ಟು ಭಕ್ತಾದಿಗಳು ಸೇರೋ ಸಂಖ್ಯೆ ಹೆಚ್ಚಿದೆ ಸರ್?
1200 ಪ್ರತಿದಿನ ಪ್ರಸಾದ ವ್ಯವಸ್ಥೆ ಇರ್ತದೆ.